ಬಿಸಿ ಬಿಸಿ ಚಾ ರೆಡಿ. ಬೆಳಗ್ಗೆ ಬೆಳಗ್ಗೆ ಕೆಳಗಿಡು ಮೇಲೆ ಬತ್ತಿ. ಈಗ ಈ ಚಾ ಕುಡ್ದ ಪಟ್ಟ ಹೊಯ್ಕಿ. ಬೆಳಗ್ಗೆ ಬೆಳಗ್ಗೆ ಕಾಣಿ ನಮ್ದು ಡಿಂಗರಿ ಬಿಲ್ಲಿ, ಡಿಂಗರಿ ಬಿಲ್ಲಿ, ಡಿಂಗರಿ ಬಿಲ್ಲಿ. ಪಟ್ ಪಟ್ ತುಂಬ್ಕೊಂಬಿ, 2 ಗಂಟೆ. ಇವ್ ಬೀಳುವುದಿಲ್ಲ ಅಂತ ನನ್ನೊಟ್ಟಿಗೆ ಬರ್ತಿದ್ದ. ಹೊಯ್ ಅತ್ತೆ. ಹ್ಞೂ ಚೋರಿ ಅಂಡಿ ಹಂಗ ತಾತಕರ್ ತಾತಕರ್ ತಾತಕರ್. ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ಇವತ್ತಿಂದ ಅಲ್ದ Daily vlog ಮಾಡುವ ಅಂತ. ನಾವೆಲ್ಲ ಎಂತೆಲ್ಲ ಮಾಡುತ್ತೆ ಮತ್ತು ಎಂತೆಲ್ಲ ಕೆಲಸ ಇರುತ್ತೆ ಅದೆಲ್ಲ ಕಾಣಿ. ಮತ್ತು ಹಾಗೆ ಮೀನು ಹಿಡಕ್ಕೆ ಹೊತ್ತ ಇಲ್ಲಿ ಈ ಮಳೆಗಾಲದಾಗೆಲ್ಲ ಕೆಲವು ಟೈಮ್ ಜೋರು ಮಳೆ ಬಂದರೆ ಹೆಂಗೆ ಇದು ಮಾಡುತ್ತೆ ಹಾಗೆ ಕಾಣಿ. ಈಗ 1:30ಗೆ ಎದ್ದಿದೆ, ಈಗ 2 ಗಂಟೆ ಆಯ್ತು. ಈಗ ಹೊಯ್ಕಿ ಪಟ್ಟು ಈ ತಗೊಂಡೆ ಈಗ ಹೋಗ್ಬೋದು. ಅಲ್ಲಿಗೆ ಬ್ರಿಡ್ಜ್ ಹತ್ರ ಬೀಸು ಅಂದೆ, ಎಂದಕ್ಕಂದ್ರೆ ಇಳತೆ ಟೈಮಿಗಲ್ಲ ಅಲ್ಲಿ ಮೀನು ಸಿಕ್ಕುತ್ತ ಆಯ್ತು ಹಾಪುದೆ. ಮತ್ತು ಅಪ್ಪನೂ ಬತ್ರ ಒಂದು 2 ಗಂಟೆ 2:30 ಹಂಗೆ ಅಷ್ಟೊತ್ತಿಗೆ ಅವ್ರು ಮಾಲ್ ಮೀನು ಬಲಿ ಹುಡುಕತ್ತಿದ್ರೆ ಅಪ್ಪ ಮತ್ತು ತಮ್ಮ ದೇವಸ್ಥಾನಕ್ಕೊಂದು ಕೈ ಮುಕ್ಕೊಂಡು ಸೀದಾ ಹೋಪ. ಕಾರಣ ಇಳ್ತ ಟೈಮಿಗೆಲ್ಲ ಹೆಂಗಿರುತ್ತೆ ಸ್ವಲ್ಪ ಹಿಡಿಬೋದಿಲ್ಲ. ಅದೇ ಬರ್ತಕ್ಕಿದ್ರೆ ಮೇಲೆ ಬತ್ ನೀರು ಎಲ್ಲ ದೋಣಿ ಎಲ್ಲ ಇಟ್ಟಿರ್ಕಣಿ. ನಮ್ದು ಎಲ್ಲಿತ್ತ? ನಮ್ಮ ದೋಣಿ ನಂಗೆ ನೆನಪಿ ಹೋಗ್ಲಿಲ್ಲ. ಓ, ಅದು ನಮ್ಮ ದೋಣಿ. ಅದ್ರ ಬಲಿ ಹಾಕಿ ಅಪ್ಪನ ದೋಣಿದೆಲ್ಲ ಅಟ್ಟಿ ಅಟ್ಟಿ ಹಾಕಿ ನನ್ನ ದೋಣಿ ಹಾಕಿ വെച്ചിರು. ಅಲ್ಲಿ ಬೀಸೋಕೆ ಸಮಾನ ಅಗಡಿ ಹತ್ತಿ ಇದ್ರಾಗ ಬಲಿ ಹಾಕಿರ್ಕಣಿ. ಈಗ ಅದೇ ಬಲಿ ಹೊಡು ಹತ್ರಿ ನಮ್ಗೆ ಅಗಡಿ ಮಾಡಿ ಬೆಚ್ಚಿರಲ್ಲ. ಈಗ ಬೀಸುದಾರು ಹೆಂಗದ ಮಾಲ್ ಮೀನು ಕಣಿ ಎಲ್ಲ ಓಡ್ತಿದ್ದೆಲ್ಲ ಮಾಲ್ ಮೀನು. ಸೌಂಡೆಲ್ಲ ಬತ್ಕಣಿ ಒಳ ಬಿದ್ರು ಬಿತ್ತಿ ಇದೇ ಥರ ಮಾಡಿ ಹೊಡ್ಬೋಪದಿ ಅಡ್ಡಾಕಿ ಹೊಡಿತ್ರ. ಇಲ್ಲ ನಾವೆಲ್ಲ ಬಾಲಿ ಬೀಸ್ರ ಅಂತ ಹೇಳಿ ಕೊಡು ನೀನು ದೊಡ್ಡ ದೊಡ್ಡದು ಅಲ್ಲಿ ತೋರ್ತಲ್ಲ ಮೇಲೆಲ್ಲ ಬೆಟ್ಟ ಅದೆಲ್ಲ ಕೊಡು. ನಾನು ದೋಣಿ ಹೊಡಿತ ಕಣಿ. ಒಂದು ನಾಲ್ಕೈದು ಮೀನು ಸಿಕ್ಕಿತಪ್ಪ. ಅದು ರಾಸಿ ಇಲ್ಲ ಸಾಯ್ಲಿ.
ಒಳಗೆ ಮೀನು ಹೊಡಿತೀತಪ್ಪ, ಎಂತ ಆಯ್ತು ಇವರೇ ಬಾಬಾ. ವಾ, ಕೆಂಬೇರಿ ಗಿಡ ಇಲ್ಕಣಿ. ಎಷ್ಟು ದೊಡ್ಡ ಕೆಂಬೇರಿ ಅಂದ. ಬಾಯಿನಲ್ಲಿ ಒಂದು ಕೆಂಬೇರಿ ಹೆರ್ಗೆ ದೀತಿದ್ದ ಅಡ ಮೋಣ. ಈಡ್ ಕೆಂಬೇರಿ ಬರೀತು. ಕೆಂಬೇರಿ ಸುಮಾರು ದೊಡ್ಡ ಕೆಂಬೇರಿ. ಫಸ್ಟ್ ಟೈಮ್ ಮಸ್ತ್ ದೊಡ್ಡ ನಂಗೆ ಇದ್ರ ತಿಕ್ಕದು. ಅದಕ್ಕಿಂತ ದೊಡ್ಡದಂತ ಮೀನು ಸಿಕ್ಕಿತ್ತು ಅದು. ಇದು ಕೆಂಬೇರಿ ಹೋತಿತ್ತದ. ಒಂದು ಸಣ್ಣ ಕೆಳಿ, ದೊಡ್ಡ ಕೆಳಿ ಐತೇನೋ, ಅದಕ್ಕೆ ಸಿಕ್ಕ ಬಿದ್ದಿತ್ತು ಅದು. ಎಷ್ಟು ಕೆಂಬೇರಿ ಸಿಕ್ಕಿದ್ದು? ಒಂದು, ಎರಡು, ಮೂರು, ಮೂರು, ನಾಲ್ಕು, ಐದು. ಎನಿ ಟೈಮ್ ಐದು ಐದೇ ಸಿಕ್ಕುದು ನನಗೆ. ಇದಕ್ಕೆ ಎಷ್ಟು ರೂಪಾಯಿ ಹೊತ್ತಲ್ಲ ಕಾಂಬ ಮತ್ತು ಎಂತೆಲ್ಲ ತಗೊಂಬ ಇವಾಗ ಸಾಯಂಕಾಲ ತನಕ. 6 ಗಂಟೆ ಆಯ್ತು, 5:45 ಹಂಗಾಯ್ತು. 1:30ಗೆ ಎದ್ದು ಬಂದೆ, 1:30, 2 ಗಂಟೆ ಬಂದೆ. ಈಗ ಮನೆ ಕಾಂಬ ಇದಕ್ಕೆಲ್ಲ ಎಂತ ತಂದು ಎಲ್ಲ ಕಂಡು ಬಿಡಿ. ಇವತ್ತು ಮಾಲ್ ಮೀನಿ ಬಲಿ ಹೊಡೋರಿಗೆ ಮೂರು ಜನ ಹೊಡೆದಿತ್ತು ಎಂತಿತ್ತಾನ ಶಾಡಿಯ. ಹೋ, ಇದು ಕಾಣಿ, ಎಷ್ಟು ದೊಡ್ಡ ಕಣ್ಣಿಗೆ ಸಿಕ್ಕಿದ್ದೀರಿ. ಓ, ಈ ಶಾಡಿಯ? ಇದಕ್ಕಿಂತ ದೊಡ್ಡ ಶಾಡಿ ಇತ್ತು ಮರ. ಹಾಂ, ಅರ್ಶಿನ ಶಾಡಿ ಹಾಗೆ ನಿಂತ್ಕಣಿ ಮತ್ತೆ. ಹಾಂ, ಶಾಡಿ ಬೇಕಾದಲ್ಲಿ ಸಂಪರ್ಕಿಸಿ. ಓ, ಅಲ್ಲಿ ಅಂತದನ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಅಲ್ಲ ಇದ. ಹೌದಾ? ರಾಶಿ ಕಟ್ಟಿ ಮಾಲ್ಗಡ ಕೊರ್ಪಿನ ಹೋತಿತ್ತು. ಇಲ್ಲ, ಬ್ರಿಡ್ಜ್ ಕೆಳಗೆ. ಓ, ಇದು ಆಯ್ತಲ್ಲ, ಜಾಸ್ತಿ ಅಂತ.
ಇವನಿಗೆ ಸಿಕ್ಕಿದ್ಕ? ನಿಮ್ಗೆ ಸಿಕ್ಲೆ? ಮಾಲ ಮಾಲೆ. ಓ, ಅದಕ್ಕೆಲ್ಲ ಇತ್ತಲ್ಲ ಕಡೆ. ಆ ಬ್ಯಾಟ್ರಿ ಯಾರು ಬಂದ್ ಮಾಡ್ಕೊಂಬಾರೆ. ಇಲ್ಲಿ ಇಲ್ಲಿ ಇಷ್ಟು ಕೇತ್ಕೊಂಡು ಬಿಡ. ಇದು ಇಷ್ಟು ದೊಡ್ಡ ಹೊಳಿ ಬಗ್ಗೆ ಸಿಕ್ಕಿತ್ತಲ್ಲ ಕೂಡ. ಕಣೆ ಹೊಳಿ ಬಗ್ಗೆ ಅಲ್ಲ, ಅಲ್ಲಿ ಮತ್ತೊಬ್ಬರ ಹತ್ರ ಹೋಗ್. ಹುಡ್ಚಾಡಿಯಾ ಆಕೆ ಜೊತ್ರಲ್ಲ ಕೋಲ್ಗುಂಡು ಹಾಕಿ ಅವ್ರಿಗೇನು ಸಿಕ್ಕಿದ್? Daily vlog ಹಾಕಿ ಇದು ಮಾತ್ರ ಒಳ್ಳೆ ಚಾನ್ಸ್ ಮಾತ್ರ. ಒಬ್ಬೊಬ್ಬರದ ಕಂಟೆಂಟ್ ಮಾತ್ರ ಒಳ್ಳೆ ಸಿಕ್ಕಿತ್ತು. ಉಳ್ಚಾಡಿ ಎಲ್ಲ ತೆಗಿದ ಅವ್ರಿಗವ ಬಿಸಕೀತ. ಓ, ಇದು ಒಳ ಹಾಕೊಂಡಿದ್ರಲ್ಲ ಕಡೆ. ಜಾಸ್ತಿ ಮೀನು ಸಿಕ್ಕಲ್ಲ ಕಡೆ. ಇಷ್ಟೇ ಮಾಲ್ ಸಿಕ್ಕದ ಇಲ್ಲಿ ಬರ್ತಿತ್ತ. ಬೇರೆ ಎಂತ ಮೀನು ತಾಗ್ಲ್ಯಾ? ಅವ್ರಿಗೆ ಒಳ್ಳೆ ಶಾಡಿ ಹೊಡ್ಕೊಂಡಿದ್ರು ಅವ್ರು. ಒಳ್ಳೆ ಶಾಡಿ ಹೊಡ್ಕೊಂಡು. ಓ, ಇಲ್ಲಿ ಕಣಿ, ಅದೇ ಶಾಡಿ.
ಉಳ್ಸಾಡಿ.
ಉಳ್ಸಾಡಿ, ಉಳ್ಸಾಡಿ ತಿಂತಿಲ್ಲಲ್ಲ ಯಾರು? ತಿಂತ್ರ?
ಎಂತ ಇದಿಲ್ಲ.
ಯಾರು ಕಡೆ ತಿಂತ್ರದೆ? ಅದ್ರಕ್ಕಿಂತ ಇಷ್ಟು ದೊಡ್ಡದೇ ಐತ.
ದೊಡ್ಡದು ತಿಂತ್ರ.
ನಾಳೆ ಬಿಸಡಿ ಬಂದೆ ಎರಡು ದೊಡ್ಡ ದೊಡ್ಡ ತಿಂತಿಲ್ಲ ಅನ್ಕೊಂಡು.
ಕೆಲವ್ರು ತಿಂತ್ರ.
ಹೌದಾ? ಕೂಡ ಸುಮ್ಮನೆ ಕೂಡ ದೊಡ್ಡ ದೊಡ್ಡದು ಇತ್ತು ಮಾತ್ರ ಅದು. ಇನ್ನು ಇದೇ ಥರ daily vlog ಬರ್ತಿರುತ್ತೆ, ಕಾಣ್ತೀರಿ, ಸಪೋರ್ಟ್ ಮಾಡ್ತೀರಿ. ಮತ್ತೆ ಇಲ್ಲಿ ಕಾಣಿ ಹ್ಯಾಂಗಿತ್ತಾನೆ. ಇದ ಬಾವ, ಇದ ಮಾಯಕ್ಕ, ಅದಪ್ಪ, ತಮ್ಮ. ಅವರು ಚಿಕ್ಕಪ್ಪ ಅಂತ ಹತ್ರ, ಚಿಕ್ಕಪ್ಪನ ದೊಡ್ಡಪ್ಪನ ಸಮಥಿಂಗ್ ಹತ್ತು ಕಡೆ ಹಿಂಗೆ ಉಳ್ಚಾಡಿದಾಗಿತ್ತಲ್ಲ. ನೀವು ಅವ್ರು ಇದು ಮಾಡೋ ತನಕ ನಾ ಮನೆ ಹತ್ತಿ ಮಾರ. ಯಾ ತಪ್ಸುದ ಆದ್ರೆ
ಮೊಬೈಲ್ ತಕ ತಿರ್ಗತಿ.
ಮತ್ತೆ ಅಂತ ಗಣಿ ಹೊಡ್ತಿ ತಪ್ಸ್ತ ಗಣಿ ಹೊಡ್ತಿಲ್ಲ ಸಿಕ್ಕಿತ್ತು. ಹೊಡ್ತಿ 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 ಫ್ರೈ ಮಾತ್ರ ಬೆಸ್ಟ್ ಫ್ರೈ. ಎಲ್ಲಿ ನೋಡದ್ ನೀವು? ಇಲ್ಲಿ ನೋಡದ್ದೆ. ಏ ಮತ್ತೆ ಅಂತಿಲ್ಲ ಅಣ್ಣ, ಸುಳ್ಳು ಹೇಳ್ದ ನಂಬರ್ 1 ಕಡಿವ. ನಂಗೆ ಸಿಕ್ಕತ್ ಈ ಕ್ಯಾಮ್ರಿಗೆ ಶಣ್ ಕ್ಯಾಮೇರಿ, ಶಣ್ ಕ್ಯಾಮೇರಿ ಸಿಕ್ಕಿತ್ತು. ಫ್ರೈ ಮಾಡಿದ್ರೆ ಮಾಡು, ನಿಮ್ದಲ್ಲಿ ಸುಮಾರು ದುಡ್ಡಿತ್ತು ಯಾಕೆ ನಮ್ಗೆ. ಇದೀಗ ಇನ್ನೀಗ ಮುಡಿಸಿ ಬಿತ್ರೀಗ ನೀರಾಗ ಇದೆಲ್ಲ ಮಾರುದಿಲ್ಲ. ಪ್ಯಾಟಿ ತಕೋತ್ರ ಲೈನ ಮೂರ್ ಇತ್ಕೊಂಡು. ಇದು ಸುಮಾರು ದೊಡ್ಡದಿತ್ತೆ. ಇದ್ರ ಫ್ರೈ ಮಾಡ್ರ. ಇದು ಎಂತದನ 1 ಕೆಜಿ ಇತ್ತಲ್ಲ ಕಡ.
1 ಕೆಜಿ ಇಲ್ಲ.
ಸುಶೀಲಾ, ಇದು ಕಣ.
ಫ್ರೈ ಮಾಡುವಂತ ಈಗ.
ಇದು ಮತ್ ಇದು ಫ್ರೈ ಮಾಡ್ರಲ್ದ ಟಾಪ್ ಎಂಡ ಓಡತ್ ವಿಡಿಯೋ. ಈ ಒಂದ್ ಫ್ರೈಗೆ ಎಷ್ಟು ಮೈಗ? ಒಂದ್ ಫ್ರೈಗೆ 1000 ರೂಪಾಯಿ.
ಬಾರ.
ಮತ್ತೆ ಅಂತಿಲ್ಲ 1000 ರೂಪಾಯಿಗೆ. ಇಡೀ ನನ್ನ ಕೊಯ್ಕಿಂತ ಎಷ್ಟು ಹೊಡೆದ್ ಕಣಿ.
ಅಲ್ಲಿ ಹೋಟ್ಲಿಗೆ ಹೋದ್ರೆ ಬೇಕು, 500 ರೂಪಾಯಿ ಕೊಡ್ತಾವೆ.
ಕೊಂಡಿಗೆ ಸುಮಾರು ಇತ್ತಲ್ಲ ಕಡ. ಕಂಡಿಕೆಗೆ ನೀವು 8000 ರೂಪಾಯಿ ಮಾಡ್ಲಕ್. ಹೌದಾ? ತಮಾಷೆ ಅಲ್ಲ ಈಗ.
ಇಲ್ಲ, ಒಂದ್ ರೇಟ್ ಆಯ್ತು.
ಕೆ ಅಣ್ಣ, ಕೆ 10 ಕಂಡಿಕೆ ಇದ್ರೆ, ಮಮ್ಮಿ ಹೇಳದ 10 ಕಂಡಿಕೆ ಇದ್ರೆ 1000 ರೂಪಾಯಿ ಮೇಲೆ. ಇದ ಎಷ್ಟು ಕಂಡಿಕೆ ಇದು? ಕೆಜಿ ಮೇಲೆ ಹೋದ್. ಎಷ್ಟು ಕಂಡಿಕೆ ಸಿಕ್ಕದೆ? ಹೋಯ್ತು ಕಂಡಿಕೆ, ಮುರಿ ಕಂಡಿಕೆ. ಆ ತೋರ್ದ್ ಕಣ್ಣು ಇದನ್ನ.
ಆಯ್ತು ಅಷ್ಟೇ.
ಆಯ್ತು, ಈಗ ಇದೆಲ್ಲ ಕಂಡ್ರ ಕೂಳಗೆ ಹೇಳಿದ್ರಿ. ಈಗ ನಮ್ ಮೀನ್ ಕೊಡುದಿಲ್ಲ ಅಂತ್ರಿ ಈಗ, ಮತ್ತೆಂತಿಲ್ಲ ಈಗ. ಇದೀಗ ಇದೆಲ್ಲ ಅಪರೂಪ ಸಿಕ್ಕುದಿದೆಲ್ಲ, ದಿನ ಸಿಕ್ಕುದಿಲ್ಲ ಇದೆಲ್ಲ. ಶಾಡಿ ಮಾತ್ರ ಒಳ್ಳೆ ಶಾಡಿ ಗಿಡ. ಇಷ್ಟಕ್ಕೆ ಶಾಡಿ ಇದೆ. ಓ, ಇಷ್ಟಕ್ಕೆ ಶಾಡಿ. ಎರಡು ದೊಡ್ಡ ದೊಡ್ಡ ಕಣಿ. ಕಂಡಿಕೆ ಮಯ್ಯ, ಕಂಡಿಕೆ ಮಯ್ಯ. ಎಲ್ಲ ಡಿವೈಡ್ ಡಿವೈಡ್. ಅದು ಕಂಡಿಕಿ, ಇದು ಮಾಲು, ಅದು ಶಾಡಿ. ಮಾಲ್ ಜಾಸ್ತಿ ಸಿಕ್ಲಲ್ಲ ಗಿಡ ಇದೆ. ಆ ಬೆಳಗ್ಗೆ ಅಲ್ಲಿ ಮಾತ್ರ ಎಂತದ ಕೊರ್ಪ ಮಾಲ್ ಗಡದ. ಯಾವ್ದೋ ಚೊಂಕಿ ಚೋಳು ಎಂತ ಅಲ್ಲಿ ಕಾಲ್ ಮಾಡ್ಕೊಂಡು ನಿಲ್ಸ್ಕೊಂಡು ಮತ್ತೆ ಪಾಪಳ ಬಾ ಹತ್ತ ಮಗ. ನೀವು ಎಷ್ಟು ಗಂಟೆ ಬಂದೆ? ನೀವು ಎಷ್ಟು ಗಂಟೆ ಬಂದೆ?
ನಾವು 2:30.
ನಾ 2 ಗಂಟೆ ಬಂದೆ. ಅಲ್ಲಿ ಅಲ್ಲ.
2 ಗಂಟೆ ಬಂದೆ.
ಅದೇ ಅದೆಲ್ಲ ಬಿಡ. ಇದು ಮುಳ್ಕೊಂಡಲ್ಲಿ ಹೊರಗೆ ಮುಳುಗಿ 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 ಆ ಬದಿ ಹೋಯ್. <laughs> ಕೊಡಕ್ಕಾಡಿ ಹೇಳದ್ದ 2 ಇಂಚ್. ಎರಡು ಕಂಡಿಗೆ ಫ್ರೈ ಕೊಡ್ದಾರ ನಾ ಬತ್ತೆ. ಹೋಟ್ಲಾರ್ ಏನ್ ನಾ ಕಂಡಿಕ್ಕಿ ಕೊಡ, ನಾ ಫ್ರೈ ಮಾಡಿ ತಿಂತೆ. ನಂಗೆ ವಿಡಿಯೋ ಮಾಡ್ಬೇಕಲ್ಲ. ಕೊಡುದಾರ ಕೊಡ.
ತಪ್ಸಿ ತಪ್ಸಿ ಪಡ ಪಡ ತಪ್ಸಿ. ಇವನು ಮತ್ತೆ ಕೊಟ್ಟಿಂಗ್ ಗಣಿ. ಶಿ ಅಬ್ಬ, ಇದ ಯಾವ ಕಟ್ಟಿಂಗ್ ಇದ?
ಬಾಬುರಾವ್.
ಕೊಟ್ಟಿ ಏ ಯಾವ್ದು ಕೊಡುದು ಬೇಡ, ನಾ ತಪ್ಸಿ ಕೊಡ್ತೆ. ಈ ಮೀನು ಅನ್ಕೊಳ್ ಒಳಬೇಕಿ.
ಬೇಡ ಅಣ್ಣ, ನಿಂಗೆ ತಪ್ಪು ಕೊಡುದಾರ ಅವ್ರು ಅದು ಸುಮ್ಮನೆ.
1000 ಹತ್ತು.
ಅಯ್ಯ, ಒಂದಿದ್ರು 1000, ಅದ್ ಯಾವ್ದು ಬರೋದ ತೆಗ್ದು. ಓ, ಕೊಂಡಿಗೆ ಒಳ್ಳೆ ಬಂದ್ ಕಣ್ಗ ಕೊಂಡಿಗೆ ಕಂಡ್ಯಾ.
ಆಯ್ತಾ, ಈಗ ನಿಂದ ಗಾಡಿ.
ಅಯ್ಯೋ, ಇಲ್ಲೊಂದು ಬೀಸ್ಬೇಡ ಬೀಸ್ರ.
ಎಲ್ಲಿ BS ಈ ಈ ಈ ಮೀನು ಕಂಡಿರಿ ನೀವು? ಈ ತರ ಚಂದಿ, ಇದು ಮುಳ್ಳು ಚಂದಿ, ಇದು ಕೊಕ್ಕನಕ್ಕಿ ಚಂದಿ ಗಡ. ಇದು ಯಾವ ಚಂದಿ ಇದ? ಈ ಚಂದಿ ಗಣ. ಯಪ್ಪ, ಇದೆಲ್ಲರೂ ಮುಳ್ಳು ತಾಕ್ತಾನ್ರಿ ಅಂತಿಲ್ಲ ಗಡ. ಗೋ ಏಡ್ ಗಂಡ್ ಬಸನ್ ಗಂಡ ಕೊಂಬೈನ್. ಎಲ್ಲ ಇದು ಅಕ್ಕ, ಇದು ತಮ್ಮ. ಉಗ್ವಾ! ಅಲ್ ಅಲ್ ಮೀನ್ ಹಾರಿ ಹತ್ತಿಗ ಕಾಕಿ ಹೊಡಿ ಮಾಡೋದು. ಹಾ, ನಾ ಮನೆ ಇಷ್ಟಕ ತೆಗೀತು ಒಂದು 10 ಕೆಜಿ ಇತ್ತಂತ.
10 ಕೆಜಿ.
ಕೆಜಿ ಇತ್ತ? ಕೊಟ್ರೆ ಮುಳ್ದು ಹೋಗಿತ್ತು ಮತ್ತೆ. ಕೆಲ ಕೋಳಿ ಕಾಣಿ ಭಾವನ ಬೇಡಿ. ನಮ್ದು ಕದಂಬ, ಕದಂಬದ ಡ್ರೈವರ್, ಕದಂಬದ ಜನ ಪೊಯ್ಲ್ ಮೇಲೆ ಎಣ. ಅದೇ ಡೈಲಾಗ್ ಹೊಡಿತಿರ್ತಿದ್ದೀರಿ ಇಷ್ಟೊತ್ತಕ್ಕ. ಇವ್ರದ್ದು ಈಗ ಇದು ತಪ್ಪಿಸಿ ಅಲ್ಲಿಗೆ ತಪ್ಪಿಸಿ ಬತ್ತಪ್ಪ. ಆ ಉಳ್ ಶಾಡಿ ತಾಗುತ್ತಾನೆ ಅದೊಂದು ಕೊಕ್ಕಣ್ಣ ಶಾಡಿ ಅದು ತಿಂತಿಲ್ಲ ಈಗ ಆಲ್ಮೋಸ್ಟ್. ಆ ಶಾಡಿ ತಾಕ್ತಂದಲ್ದ ಎಂತ ಮಾಡ್ಕೊಂಬಕತ್ತಿಲ್ಲ ಅದ್ರ ರಗಳಿ ಅಂದ್ರೆ ರಗಳಿ. ಇವ್ರು ಸ್ಪೀಡಾಗಿದ್ರ ಎಲ್ಲ ಆಯ್ತಲ್ಲ. ನಿಮ್ದು ಎಷ್ಟು ಕೆಜಿ ಇತ್ತೆ? ಎಷ್ಟು ಹಾರ್ಡ್ ವರ್ಕರ್ ಗಡ, ಎಷ್ಟು ಹಾರ್ಡ್ ವರ್ಕರ್ ಗಡ. ಈಗ ಇಷ್ಟು ಇದೆಲ್ಲ ಕೆಲಸ ಮಾಡಿ ಈಗ ಕಾಲೇಜಿಗೆಲ್ಲ ಹೊಯ್ಕ ಅಲ್ಲಿ ಕಾಣಿ ಎಂತ ಅಪ್ಪನಿಗೆ ಎಷ್ಟು ಸಪೋರ್ಟ್ ಕಾಣಿ.
ಬೇಡ, ಜಾಸ್ತಿ ಆಗ್ಬೇಡ, ಜಾಸ್ತಿ
ಏನಪ್ಪ?
ಆ ವರ್ಷನು ಇದೇ ತರ ಹೇಳಿ ಅಲ್ಲ, ಇದೇ ತರ ಹಂಗೆ ಯಾವ್ದು ಐಕೊಂಬಂದೆ ಸೇಮ್ ಇದೇ ಡೈಲಾಗ್, ಇದೇ ಇದೆ ಲೊಕೇಶನ್, ಇದೇ ದೇವಸ್ಥಾನ.
ಇಲ್ಲ, ಆ ವರ್ಷ ಸೀವರ್ ಇರ್ತಾನೆ,
ಆ ಸೀವರ್ಸಂಗೆ ಇದೇ ತರ ಒಂದು ವಿಡಿಯೋ ಎತ್ತು ಮೊದ್ಲಿದ್ದ ಮಾಲ್ ಹಿಡದ್.
ಈ ವರ್ಷ ಆಮೇಲೆ ಬಡ್ಕಳಕ್ ಹೋದೆಲ್ಲ ಹೇಳ್ತೇವೆ.
ಒಂದ್ ಶಾಡಿ ತಪ್ಸು ಕೊಟ್ರೆ ಶಂಕ ಒಂದ್ ಹಿಡ್ಕ ಅರ್ಧ ಗಂಟೆ ಮಾಡಿ ಬಿಡ್ತ. ಆ ಬಂತ ಬಂತ.
ಅದಕ್ಕೆ.
ಆ ಇದೀಗ ಎಲ್ಲರೂ ಮೀನ್ ತಾಕ್ತಂದ್ರಲ್ದ ಶಂಕ್, ನೀವು ಒಂದ್ಸತಿ ಪಟ್ಟ ಇಲ್ಲಿಂದ ಪಟ್ಟ ಮನೆ ಹತ್ರ ಹೊತ್ಕೊಯ್ಸ.
ಅದಾಗಿದ್ದಾನೆ.
ಹಾ, ಇದೇ ಇದೇ ಶಾಡಿ ಕಣಿ. ಈ ಶಾಡಿ ಜಾಗರ ರಗಳಿ ವ್ಯಾಪಾರ.
ಅರ್ಶಿನ ಶಾಡಿ.
ಅರ್ಶಿನ ಶಾಡಿ. ಈಗ ಇಷ್ಟದಂಗ ಎಲ್ಲ ಇದು ಆಡಿ ಎಲ್ಲ ಆಯ್ತು. ಅದ್ರಾಗ ಒಂದು ಸಣ್ಣ ಕೊಟ್ಟರೆ ಮುಡ್ತಾಗ್ತಾ ಇಲ್ಲ, ಕೊಯ್ ಬೀಗಿ ಹೋಯ್ತು. ಚಂಗ್ ಚಂಕನೆ ಐತಿ ಕರೆಕ್ಟ್. ಇಡೀ ಒಂದು ಬೆಟ್ಲು ಫುಲ್ ನೋವು. ಇನ್ನು ಈಗ ಮತ್ತೆ ಮನೆಗೆ ಹೊಯ್ಕೊಂಡೆಲ್ಲ ಕಾಂಬ ತಿಂಬ ಮನೆಗೆ ಹೋಪ್ಪ. ಈಗ ಇದೆಲ್ಲ ಅಟ್ಟಿ ಎಲ್ಲ ಪ್ಯಾಕ್ ಮಾಡಿ ಈಗ ಮನೆ ತಗೋ. ಆಯ್ತು, ಸೀಸನ್ ಎಂಡ್ ಅಟ್ಟಿದ್ದು ಇದೆಲ್ಲ ಎಂಡ್. ಇನ್ನು ನೆಕ್ಸ್ಟ್ ನಾಳೆಗೆಲ್ಲ ಇದು ದೋಣಿದ ಅಡಿ ತಿಕ್ಕುಕಿತ್ತೆ ಅಲ್ಲಿ ಕಣಿ. ಸ್ವಲ್ಪ ಇಲ್ಲ, ಫುಲ್.
ಸ್ಟ್ಯಾಂಡಿಂಗ್ ಮಾಹಿತಿ ಒಂದು ಆಡು ಮಾಡಿ.
ಆಯ್ತು, ಲಾಸ್ಟಿಗೆ ಕಡಿ ಕೊಟ್ರೆ ಇನ್ನು ಎರಡೀಗ ಇದು ಈ ಬಾಕ್ಸಲ್ಲಿ ತಕೋ ಹೋಗ್ಬೋದು. ಫುಲ್ ಅಲ್ಲಿ ನೀರು ತಗೊಳ್ಳೆ ಜಾಗ ಇತ್ತು ಈಗ. ಇನ್ನು ಒಳ್ಳ ಇದು ಕಾಣಿ ಎಷ್ಟು ಈಗ ದೊಡ್ಡದಾಯ್ತು. ಆದ್ರೆ ಇದು ಕಾಣಿ, ಅದು ಅಟ್ಟಿ ಬೆಚ್ಚಿ ಬೆಚ್ಚಿ ಕಲರ್ ಚೇಂಜ್ ಸುಟ್ಟು ಹೋಯ್ತು. ಇನ್ನೀಗ ಇದನ್ನು ಕೊಟ್ಟಿಗಿತ್ತೆ ಸ್ವಲ್ಪ ಪಾತಿತ್ತಿಲ್ಲ. ಈಗ ಇದು ಹೊತ್ಕೊಯ್ಕಿ. ಅಯ್ಯೋ ದುರಿತಿ. ಫಸ್ಟ್ 100 ರೂಪಾಯಿ ಸಿಕ್ಕ, 100 ರೂಪಾಯಿ, 100 ರೂಪಾಯಿ.
ಮಲೆ ಫೋಟೋ ಇಲ್ಲ.
ಇನ್ನೀಗ ಡೈಲಿ ವಿಡಿಯೋ, ಈಗ ಡೈಲಿ ಡೈಲಿ ಈಗ ಎಂತೆಲ್ಲ ಮಾಡ್ತಿರ್ತದೆ ಅಂತ ಅಂತದೇ ವಿಡಿಯೋ.
ಹೌದಾ?
ಆ ಮೀನು ಇಡೋದ ಇಲ್ಲಿ ಕಾಣಿ. ನಮ್ಮ ಬಾಯಿ ದೊಡ್ಡ ಬಲಿ ಇತ್ತು, ಆಮೇಲೆ ಅಲ್ಲಿ ಇಷ್ಟ್ ಬಲಿ ಇತ್ತು. ನಿಮ್ಗೆ ಎಂತಾರು ಒಂದು ಬಲಿ ಬಿಡ್ತೇಗ ಅಂತ ಮೀನು ಹಿಡಿದೇಗ ಅಂತ ಅಲ್ಲೇ.
ಅದೆಲ್ಲ ಶೂಟಿಂಗ್ ಮಾಡೋದು.
ಅದೆಲ್ಲ ಶೂಟಿಂಗ್ ಮಾಡಿದೆ, ಯಾವ್ದು ಹಾಕುದೆ ಅಲ್ವ. ಇದ್ರಾಗ ಈಗ ಮತ್ತೆ ಫ್ರೈಗೆ ಒಂದು ಎರಡು ಬೆಚ್ಚುದು. ಈಗ ಇಷ್ಟು ಮೀನು ಸಿಕ್ಕೋದು, ಈಗ ಒಂದು ನಾಲ್ಕು ತಿನ್ಕಮ ಹಾಗೆಲ್ಲ ಮಾರುಕಾಗೆ. ನಿನ್ನೆ ಸಾರು ಮಾಡಿದಾಳೆ. ಸಾರ ಎಂತ ಮಾಡುದು ನೀನು? ಉಮ್ಮಕ್ಕೆಲ್ಲ ಹತ್ತಲಿ.
ಕಸ.
ಇದೊಂದು ಇದಿಲ್ಲ. ಇದ್ರಾಗೆ ಎಂತ ಫ್ರೈ ಮಾಡಿದೆ ಅಮ್ಮ? ಇದು ಮಾರಮ್ಮ, ಇದು ಇಲ್ಲೇ ಮಾರು. ನಮ್ಮ ಮನೆಗೆಲ್ಲ ಫುಲ್ ಅಪ್ಡೇಟ್ ಈಗ. ಯಾವ ಥರ ಈಗ ಅಕ್ಕಿ ಇದು ವೇಟ್ ಮಿಷಿನ್ ಎಲ್ಲ ತಗೊಂಡ್ ಬಂದು ಬೆಚ್ಚಿದ್ಕೊಂಡು ಎಷ್ಟು ಕೆಜಿ ಮಾಲ್ ಇತ್ತು, ಎಷ್ಟು ಕೆಜಿ ಇದ್ದಿತ್ತು ಎಲ್ಲ ಕಾಮತಿ ಕಾಣಿ. ಸ್ಟಾರ್ಟ್. ನಮ್ಮ ಡಿಂಗಿರಿ ಬಿಲ್ಲಿ ಫಸ್ಟ್ ರೆಡಿ ಒಂದೇ. ಓಯ್ ಸಾನೆ ಗಾಲ ಅಂದೇಕ ಸಾನೆ ಗಾಲ್ ಇಲ್ಲ ಹಾಕುದಿಲ್ಲ ಅಂತ.
ಸ್ಕೇಲ್ ಕರ್, ಸ್ಕೇಲ್ ಉಂಟು.
ಜೀರೋ.
ಓಡ್ಕಣಕಿತ್ಲೆ.
ಈ ತಾರಿ ಕಾಲು ಕೆಜಿ, 600 ಗ್ರಾಮ್ಸ್, 700, 1 ಕೆಜಿ ಇಲ್ಲಿ. ಏ I.
ಪೂರ ಗಾಲ ಪೂರ ಗಾಲ ಗುಜ.
ಹ್ಞೂ.
1.5 ಕೆಜಿ
1 ಕೆಜಿ ಚೆಕ್. ಈಗ ಮಾಲ್ ಚೆಕ್ ಮಾಡಿ. ಚೀರ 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 ಯಾಕಾರ.
ಮೀನು ಚೀರ. ಚೀರ ನೀರು ಕಾಡ್ಕ 3 ಕೆಜಿ.
3 ಕೆಜಿ, 3 ಕೆಜಿ, 3 ಕೆಜಿ ಮಾಲ್ ಸಿಕ್ಕೈತೆ. ಮತ್ತೆ ಅಂತಿಲ್ಲ. ಡಿಂಗರ ಬಿಲ್ಲ ಕೊತ್ತರು ಕೊದ್ದ. ಆಮೇಲೆ ಕೊತ್ತರೆ ಅಂತಿಲ್ಲ, ಅಪ್ಪ ಕೊಡ್ದು ಹಾಕ್ತ್ರಿ ಡಿಂಗರು ಬಿಲ್ಲಿಗೆ. ತಡಿ, ಮತ್ತೆಂತಿಲ್ಲ. ಏ, ನಮ್ದು ಇದು ಕಮ್ಮಿ ಎಷ್ಟು ಕೆಜಿ ಇತ್ತಂದ? ಇದು ಎಲ್ಲಿತ್ತದ? ಈಗ ನಮ್ದು ಸಿಕ್ಕದ ಕೆಂಬೇರಿ ಎಷ್ಟು ಕೆಜಿ ಇತ್ತು? ಯಾವ ಕಾಲು ಕೆಜಿನೂ ಇಲ್ಲ.
ತಿಂದ್ಗ ತಿಂದ್ಗ.
ಈಗ ಅಪ್ಪ ಬೇರೆ ಬೇಕು ಹತ್ರ ನಾವೀಗ ಅಡ್ಡಿ ತಗೋಬೇಕು. ಇದೀಗ ಮಾರ್ಕ ಇದು ಸೈಬ್ರಿ ಕೊಡ್ತಾರ. ಅದಕ್ಕೆ ಫಸ್ಟ್ ಈ ಕಂಡಿಗೆ ಮತ್ತು ಆ ಕಂಡಿಗೆ ಫ್ರೈ ಮಾಡು.
ಪೂರಿ ಮಸಾಲೆ ಪೂರಿಗೆ ಹಿಂಗಾಟಿ ಹಿಂಗಾಟಿ ಪೂರ ಮಸಾಲೆ ಈಗೆಲ್ಲಗೆ ಈಗೆಲ್ಲ ಅಷ್ಟರದಿ.
ಅದು ಎರಡು ಯಾವುದೋ ಒಂದು ಫ್ರೈ ಮಾಡುವ. ಫ್ರೈದು ಮತ್ತೆ ಎಕ್ಸ್ಟ್ರಾ ವೀಡಿಯೋ ಬರ್ತದೆ. ಇವತ್ತೇ ಒಂದೇ ದಿನಕ್ಕೆ ಎಡಿಟ್ ಹಾಕ್ತೀವಿ.
ದೋನ್ಗ್ಯಾರ್ ದೋನ್ಗ್ಯಾರ್.
ಇದೀಗ ಏಳು ದೊಡ್ಡ ದೊಡ್ಡ ಇಟ್ಕೊಂಡು ಇದ್ರಾಗ ಫ್ರೈ ಮಾಡೋದು ಈಗ. Taste taste fry. ಅದೆಲ್ಲ ಎಷ್ಟು ಕಿಲೋ ಹೋತನ್ ಕೇಮುಖ. ಆಮೇಲೆ ಅವ್ರದ್ದೆಲ್ಲ ಮುಖ ವೀಡಿಯೋ ಎಲ್ಲ ಮಾಡ್ರೆ ಸರಿ ಆತಿಲ್ಲ ನಮ್ಮ ಲೆಕ್ಕದಾಗೆ. ಇಲ್ಲೇ ಇದ್ದೆ ಕಾಮ ಎಷ್ಟಾತಂದು ಅವ್ರು ಹೇಳ್ತಾರಲ್ಲ, ಕೊಟ್ಟು ಹೇಳ್ತೆ ಎಷ್ಟಾಯ್ತು ಅನ್ಕ. ಬಟ್ ದೊಡ್ಡ ದೊಡ್ಡದಾಗಿ ಕೊಟ್ಟಿಗೆ ಬಿಚ್ಚ ಕಡಿದೆ ಈಗ. ಅದು ಫ್ರೈ ಮಾಡ್ರಲ್ದ, ಒಂದೊಂದು ಫ್ರೈ ಮಾತ್ರ ಬಾರಾಗೆಲ್ಲ ರೇಟ್ ಜಾಸ್ತಿ ಅದಕ್ಕೆ. ಅದು ಇದು ಎಲ್ಲ ಒಟ್ಟು ಬತ್ತ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡಿದೆ. ಫುಲ್ ಮಾಡು ಅಂದರೆ ಇದೇ ಫುಲ್ ಆಯ್ತು, ಒಂದು 10-20 ನಿಮಿಷ ಮೇಲೆ ಹತ್ತೇನಿದೆ. ಅದಕ್ಕೆ ಇನ್ನು ನಾಳೆ ವಿಡಿಯೋ ಕಾಣಿ. ನಾಳೆಗೆ ಎಂತೆಲ್ಲ ಹತ್ತ ಕಾಂಬ, ನಾಳೆ ಮೀನು ಸಿಕ್ಕತ್ತಾ ಇಲ್ಲ ಎಂತೆಲ್ಲ ಹತ್ತ. ಇನ್ನು ನಾಳೆ ವಿಡಿಯೋಗೆ, ಇವತ್ತಿನ ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಟಾಟಾ, ಬಾಯ್ ಬಾಯ್.